ಓ ಪ್ರಭುವೇ ಶರಣಿನುವೆ, ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಬಾನಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು. ಓ ಓ ಓಂ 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 ನೀ ಕಾರಣನು ದೇವ. ಆ ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಅರುಣೋದಯ, ಅರುಣೋದಯ.
ಅಮ್ಮ ತಾಯಿ ಚಾಮುಂಡೇಶ್ವರಿ ದೇವಿ, ಪ್ರತಿ ಕ್ಷಣವೂ ನಿನ್ನನ್ನು ಅವಲಂಬಿಸ್ಕೊಂಡು ಬದುಕ್ತಿರೋ ಜೀವ ಅಮ್ಮ ಇದು. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಅವೆಲ್ಲವನ್ನು ಮೆಟ್ಟಿ ನಿಂತು ನಿನ್ನ ಧ್ಯಾನದಲ್ಲೇ ಮುಳುಗಿರೋ ಜೀವ ಇದು. ಯಾವುದೇ ತೊಂದರೆಗಳು ಬರದೆ, ಅಡಚಣೆಗಳು ಬರದೆ, ನಾನು ಪ್ರೀತಿಸ್ತಿರುವ ನನ್ನ ಪ್ರೀತಿಯ, ನನ್ನ ನಲ್ಮೆಯ, ನನ್ನ ಪ್ರಿಯತಮನು ನನಗೆ ಸಿಗುವಂತೆ ಮಾಡಿ ಕಾಪಾಡು ತಾಯಿ, ಕಾಪಾಡು.
ಸುಮಾ, ಇವತ್ತೇ ನಮ್ಮ ಇಷ್ಟೊಂದು ವಿಶೇಷವಾಗಿ ದೇವರನ್ನ ಭಕ್ತಿನ ಬೇಡ್ಕೊಳ್ತಾ ಇದೆಯಾ?
ಹೌದು, ಇವತ್ತು ನನ್ನ ಹುಟ್ಟಿದ ದಿನ ಅಲ್ವಾ, ಅದಕ್ಕೆ ದೇವ್ರ ಹತ್ರ ತುಂಬಾನೇ ಬೇಡ್ಕೊಳ್ತಾ ಇದ್ದೆ. ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಆರಾಧಿಸು ಅಂತ ಬೇಡ್ಕೊಳ್ತಾ ಇದ್ದೆ ಅಣ್ಣ.
ಆಗ್ಲಮ್ಮ, ಹಾಗೆ.
Happy birthday to you. Happy birthday to you. Happy, happy birthday to you.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಮಾಡ್ತೆ. ಸುಮಾ, ಈ ನಿನ್ ದೇವರನ್ನ ಇಷ್ಟೊಂದು ಪೂಜಿಸ್ತಾ ಇದೆಯಲ್ಲ, ಇವತ್ತೇ ನಮ್ಮ ವಿಶೇಷ.
ನಿಮಗೆ ಗೊತ್ತಿದೆಯಲ್ಲ, ಇವತ್ತು ಇಷ್ಟೊಂದು ಸುಂದರವಾದ ಕ್ಷಣಗಳನ್ನ ನಾವು ಅನುಭವಿಸ್ತಿದೀವಿ ಅಂತ ಹೇಳಿದ್ರೆ ಇಂದು ಹುಟ್ಟಿದ ಹಬ್ಬದಂದು ಇಷ್ಟೊಂದು ಸಂಭ್ರಮನ ಆಚರಿಸಲೇಬೇಕಲ್ವಣ್ಣ?
ಸುಮಾ, ಈ ನಿನ್ ದೇವರು ಅಷ್ಟೇ ಬೇಗ ನಿನ್ಗೆ ಒಂದು ಒಳ್ಳೆ ವರನ್ನ ಕರುಣಿಸಿದ್ರೆ ನೀನ್ ಮದುವೆ ಮಾಡಿ ಬೇಗ ಮದುವೆ ಮಾಡ್ಬೇಕು ಅನ್ನೋದೇ ನನ್ನ ಆಸೆ ಕಣಮ್ಮ.
ಅಣ್ಣ, ನಿನ್ನ ಆಶೀರ್ವಾದ ಇರುವವರೆಗೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ನೀನು ಯಾವುದಾದ್ರೂ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀಯ ಅನ್ನೋ ಭರವಸೆ ನನ್ನಲ್ಲಿದೆ ಅಣ್ಣ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನನ್ನ ಜೀವನದ ಬಗ್ಗೆ ನೀನೇ ಮುಡಿಪಾಗಿರ್ಬೇಕಾದ್ರೆ ನಾನು ಯಾಕಣ್ಣ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ಆ ದೇವರು ಯಾವತ್ತೂ ನಮಗೆ ಮೋಸ ಮಾಡೋದಿಲ್ಲ ಎಂಬ ಭರವಸೆ ಮೇಲೇ ಬದುಕ್ತಾ ಇದ್ದೀನಿ.
ಹಾಗಾದ್ರೆ ನಿನ್ ಮನ್ಸಲ್ಲಿ ಯಾರು ಇದ್ರೆ ನನ್ ಮುಂದೆ ಹೇಳಮ್ಮ.
ಅಣ್ಣ, ಒಂದು ವೇಳೆ ನನ್ನ ಮನಸ್ಸಲ್ಲಿ ಏನಾದರೂ ನನ್ನ ಪ್ರೀತಿದಾರರು ಯಾರಾದರೂ ಬಂದರೆ ಖಂಡಿತವಾಗ್ಲೂ ಅದನ್ನ ತಿಳಿಸಿ ನೀನು ಒಪ್ಪಿಗೆ ಪಡೆದೆ ನಾನು ಮದುವೆ ಆಗ್ತೀನಣ್ಣ.
ಅದಲ್ಲ, ನಿಂಗೆ ಮದುವೆ ಸೀನಿಗೆ ಹೇಳ್ಬಿಡಿ, ನಾನು ಸರ್ವಿಸ್ಗೆ ಮಾತಾಡ್ತಾ ಇದ್ದೆ, ಏನ್ ಹೇಳಮ್ಮ ಅಂತ.
ಅಣ್ಣ.
ಸುಮಾ, ಸುಮಾ, ನಿನ್ ಮನ್ಸಲ್ಲಿ ಯಾರು ಇದ್ರೆ ನಿಮ್ಮ ಏನಾರು ಹೇಳ್ಬಿಡಮ್ಮ ಅವ್ರನ್ನ.
ಅಣ್ಣ ದೊಡಿ, ನಾನೊಬ್ರನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಅವ್ರನ್ನೇ ಮದುವೆ ಆಗ್ಬೇಕು ಅಂತ ಕನ್ಸನ್ನು ಕೂಡ ಕಟ್ಕೊಂಡಿದ್ದೀನಿ. ಆದಷ್ಟು ಬೇಗ ಅವ್ರನ್ನ ತೋರಿಸಿ ನಿಮಗೆ ಪರಿಚಯ ಮಾಡಿಸ್ತೀನಿ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಅಲ್ವಣ್ಣ?
ಆಗ್ಲೇ ಆಗ್ಲೇ ಕಣಮ್ಮ, ನಿನ್ನೊಪ್ಗೆನೆ ನನ್ನೊಪ್ಗೆ. ಆದಷ್ಟು ಬೇಗ ಅವರನ್ನ ನಮ್ಮ ಮನೆ ಕರ್ಸಮ್ಮ. ನಾನು ಈಗಲೇ ಅವರನ್ನ ಮಾತಾಡ್ಸ್ಕೊಂಡು ಹೋಗಿ ಪುರೋಹಿತರ ಹತ್ರ ಮದುವೆ ದಿನಾಂಕಣ ಗೊತ್ತು ಮಾಡಿಸ್ಕೊಂಡು ಬರ್ತೀನಿ. ನಾ ಬರ್ತೀನಿ ಕಣಮ್ಮ.
ಸುಮಾ, ಸುಮಾ,
ಓ, ನೀವಾ? ನಿಮ್ಮ ಬಗ್ಗೆನೇ ಇಷ್ಟೊತ್ತು ಅಣ್ಣನ ಜೊತೆ ಮಾತಾಡ್ತಾ ಇದ್ದೆ, ಸಡನ್ ಆಗಿ ನೀವೇ ಬಂದ್ಬಿಟ್ರಿ.
ಸುಮಾ, ಎಲ್ಲಿ ನಿಮ್ಮ ಅಣ್ಣ ಕಾಣ್ತಾ ಇಲ್ಲ? ಏನು ಹೊರಗೋಗಿದಾರ?
ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ಅಣ್ಣ. ನಾವಿಬ್ರು ಪ್ರೀತಿಸಿರೋ ವಿಷಯನ ಅಣ್ಣನಿಗೆ ತಿಳಿಸ್ದೆ. ಆದಷ್ಟು ಬೇಗ ನಿಮ್ಮನ್ನ ಭೇಟಿಯಾಗಿ ಈ ಪ್ರೀತಿ ವಿಷಯ ಮಾತಾಡ್ಕೊಂಡು ಹಾಗೆ ಮದುವೆ ನಿಶ್ಚಯನೂ ಮಾಡ್ತೀನಿ ಅಂತ ಹೋಗಿದ್ದಾರೆ.
ಸುಮಾ, ಈಗ ನಿನ್ನ ಹುಟ್ಟುಹಬ್ಬ ಅಂದು ಈ ನನ್ನ ಪುಟ್ಟ ಕಾಣಿಕೆ ತಂದಿದ್ದೀನಿ, ಇದನ್ನ ನಿನ್.
ಸುಮಾ, ನಮ್ಮ ಮದುವೆ ವಿಚಾರನ ನಿಮ್ಮ ಅಣ್ಣನ ಹತ್ರ ಹೇಳ್ದೆ ನಮ್ಮ.
ನೋಡಿ, ನಾವಿಬ್ರು ಪ್ರೀತಿಸ್ತಿರೋ ವಿಷಯನ ನಾನು ಅಣ್ಣನ ಹತ್ರ ಹೇಳಿದ್ದೀನಿ. ಅಣ್ಣನೂ ಒಪ್ಕೊಂಡು ಹೋಗಿದ್ದಾರೆ. ಆದ್ರೆ ಮುಂದೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತನೂ ಹೇಳಿ ಹೋಗಿದ್ದಾರೆ. ಏನ್ ಮಾಡ್ತಾರೇನೋ ಮುಂದೆ ನೋಡ್ಬೇಕು.
ಲೇ ಸುಮಾ, ಈ ನಿನ್ ಮಾತು ನಿಜವೇನೆ?
ಹೌದು, ನೀವೇ ಹೇಳಿದ್ರಲ್ಲ ಆದಷ್ಟು ಬೇಗ ನಮ್ಮ ಪ್ರೀತಿ ವಿಷಯನ ಮನೆಯಲ್ಲಿ ತಿಳಿಸು ಅಂತ. ಅದಕ್ಕೆ ಇಂದು ನನ್ನ ಹುಟ್ಟಿದಬ್ಬ ಇತ್ತಲ್ಲ, ಅಣ್ಣ ಕೇಳಿದ್ರು ನಿನ್ನ ಮನಸ್ಸಿನಲ್ಲಿ ಯಾರಾದರೂ ಇದಾರ ಹೇಳು ಅಂತ. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಇರೋ ವಿಷಯನ ಅಣ್ಣನಿಗೆ ತಿಳಿಸ್ಬಿಟ್ಟೆ. ಇದಕ್ಕೆ ಒಪ್ಪಿಗೆ ಪಡ್ಕೊಂಡು ಹೋಗಿದ್ದಾರೆ.
ಹೌದೇನೆ? I love you Suma, I love you.